If there's one thing I know for sure, it's that I know nothing.
Hello everybody, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my YouTube channel, ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ಇದು ಬುಧವಾರದ ವ್ಲಾಗು. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ, ಎಡಿಟಿಂಗ್ ಮಾಡೋದಕ್ಕೆ ಟೈಮೇ ಸಿಗಲಿಲ್ಲ. Sorry for the late. ಬುಧವಾರದ ಬೆಳಗ್ಗೆ ನನ್ನ ದಿನ ಶುರುವಾಗಿದ್ದು 6:30ಗೆ. ಬೆಳಗ್ಗೆ ಎದ್ದ ತಕ್ಷಣ ನನ್ನ ಸ್ಕಿನ್ ಕೇರ್ ರೊಟೀನ ಶುರು ಮಾಡಿದೆ. ತುಂಬ ಜನ ಕೇಳ್ತಿದ್ರಿ, ಸ್ಕಿನ್ ಕೇರ್ ರೊಟೀನ ಹೇಗೆ ಮಾಡ್ತೀರಾ ನೀವು ಆ್ಯಂಡ್ ಏನೇನು ಟಿಪ್ಸ್ನ ಫಾಲೋ ಮಾಡ್ತೀರಾ ಅಂತ. This is one of the tip. Pregnant ಆದಮೇಲೆ, ಮಗು ಆದಮೇಲೆ ನಮ್ಮ ಸ್ಕಿನ್ ಸ್ವಲ್ಪ ಡ್ಯಾಮೇಜ್ ಆಗೇ ಆಗುತ್ತೆ. ಯಾಕಾಗುತ್ತೆ ಆ್ಯಂಡ್ ಏನು ಟಿಪ್ಸ್ನ ಫಾಲೋ ಮಾಡಬೇಕು, ನಾನು ಏನನ್ನು ಫಾಲೋ ಮಾಡ್ತಿದ್ದೀನಿ. ನನಗೆ ನೀವು ನೋಡೋದಾದರೆ ನನಗೆ ಫೇಸಲ್ಲಿ ಪಿಂಪಲ್ಸ್ ಇಲ್ಲ, ಯಾವುದೇ ರೀತಿ ಮಾರ್ಕ್ಸ್ ಇಲ್ಲ, ಬ್ಲೆಮಿಷಸ್ ಇಲ್ಲ, ಯಾವುದೇ ರೀತಿ ಇಲ್ಲ. ಇದನ್ನು ನಾನು ಫ್ರಮ್ the PU ನಾನು ನಮಗೆ ಇದನ್ನು ನಮ್ಮಮ್ಮ ಎಲ್ಲ ಹೇಳ್ಕೊಟ್ಟಿರೋದು, ಅಕ್ಕಂದಿರೆಲ್ಲ ಇದನ್ನೇ ಫಾಲೋ ಮಾಡೋದು. ಸ್ಕಿನ್ ತುಂಬ ಚೆನ್ನಾಗಿದೆ ನ್ಯಾಚುರಲ್ ಆಗಿ. ಸೊ ಏನು ಟಿಪ್ಸ್ನ ಫಾಲೋ ಮಾಡ್ತೀವಿ ಅಂತ ಎಲ್ಲ ಇವತ್ತಿನ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಎಲ್ಲ ಟಿಪ್ಸ್ ಶೇರ್ ಮಾಡ್ತೀನಿ ಅನ್ನೋದಕ್ಕಿಂತ ಇವತ್ತಿನ ಒಂದು ವೀಡಿಯೋದಲ್ಲಿ ನಾನು ಏನನ್ನು ಅಪ್ಲೈ ಮಾಡ್ತಿದ್ದೀನಿ ಅದನ್ನು ನಾನು ಶೇರ್ ಮಾಡ್ತೀನಿ. ಇವತ್ತು ಸ್ವರ್ಣಪ್ರಾಶನ ಇದ್ದಿದ್ದರಿಂದ ಸ್ವಲ್ಪ ಬೇಗನೆ ಎದ್ದು ನನ್ನ ಸ್ಕಿನ್ ಕೇರ್ನ ಮಾಡಿಕೊಂಡು ನಾನು ಅಡುಗೆ ಮನೆಗೆ ಹೋಗಿ ಬ್ರೇಕ್ಫಾಸ್ಟ್ನ ಮಾಡ್ತೀನಿ. ಆವಾಗ ಅದು ಸ್ಕಿನ್ನಲ್ಲೂ ಸ್ವಲ್ಪ ಪೆನಿಟ್ರೇಟ್ ಆಗ್ತಿರುತ್ತೆ, ಆಮೇಲೆ ಸ್ನಾನಕ್ಕೆ ಹೋಗ್ಬೋದು ಅಂತ. ಪ್ರೆಗ್ನೆಂಟ್ ಆದಮೇಲೆ, ಮಗು ಆದಮೇಲೆ ನಮ್ಮ ಸ್ಕಿನ್ಗಳು ತುಂಬ ಡ್ಯಾಮೇಜ್ ಆಗ್ತಿರುತ್ತೆ. ಯಾಕಂತಂದರೆ ಹಾರ್ಮೋನಲ್ ಫ್ಲಕ್ಚುಯೇಷನಿಂದ. ಪ್ರೆಗ್ನೆನ್ಸಿ ಆದಮೇಲೆ, ಮಗು ಆದಮೇಲೆ ಪ್ರೊಜೆಸ್ಟ್ರಾನ್ ಮತ್ತು ಈಸ್ಟ್ರೋಜನ್ ಅಂತ ಹಾರ್ಮೋನ್ ಇರುತ್ತೆ ಅಲ್ಲ ನಮ್ಮ ಬಾಡಿಲಿ, ಅದು ಫ್ಲಕ್ಚುಯೇಟ್ ಆಗ್ತಿರುತ್ತೆ, ಸಡನ್ನಾಗಿ ಡ್ರಾಪ್ ಆಗ್ತಿರುತ್ತೆ. ಇದರಿಂದ ಫೇಸಲ್ಲಿ ಪಿಂಪಲ್ಸ್ ಜಾಸ್ತಿ ಆಗೋದು, ಮಾರ್ಕ್ಸ್ ಜಾಸ್ತಿ ಆಗೋದು, ಡಾರ್ಕ್ ಸರ್ಕಲ್. ಡಾರ್ಕ್ ಸರ್ಕಲ್ ಅಂತೂ ಬಿಡಿ, ನಿದ್ದೆ ಇಲ್ಲದೆ ಇರೋದ್ರಿಂದ ಅದಾಗೇ ಆಗುತ್ತೆ. ಡಾರ್ಕ್ ಸರ್ಕಲ್ ಅನ್ನೋದನ್ನು ಬಿಟ್ಟರೆ ಬೇರೆ ಮಾರ್ಕ್ಸು, ಪಿಂಪಲ್ಸು ಆ್ಯಂಡ್ ಬೇರೆ ರೀತಿಯಾದ ಬ್ಲೆಮಿಷಸ್ಸು ಇದೆಲ್ಲ ಆಗೋದಕ್ಕೆ ಕಾರಣ ನಮ್ಮ ಒಂದು ಬಾಡಿಯಲ್ಲಿ ಆಗುವಂತಹ ಒಂದು ಹಾರ್ಮೋನಲ್ ಚೇಂಜಸ್ಸಿಂದ. ಇದು ಸಾಕಷ್ಟು ವರ್ಷಗಳಿರುತ್ತಾ ಅಂತಂದರೆ ಖಂಡಿತವಾಗ್ಲೂ ಇಲ್ಲ. ನಾವು ಯಾವ ರೀತಿ ಸ್ಕಿನ್ ಕೇರ್ನ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮಗು ಆದಮೇಲೆ ನಮಗೆ ಕೆಲವೊಂದು ಸಲ ಸ್ನಾನ ಮಾಡೋದಕ್ಕೂ ಟೈಮ್ ಇರೋದಿಲ್ಲ, ಕ್ರೀಮ್ ಹಾಕೊಳ್ಳೋದಕ್ಕೂ ಟೈಮ್ ಇರೋದಿಲ್ಲ ಅಲ್ವಾ? ಈ ಸಿಚುಯೇಷನ್ಸ್ನ ನಾನು ಫೇಸ್ ಮಾಡಿದ್ದೀನಿ. ಅಯ್ಯೋ, ಎಲ್ಲಿ ರೆಡಿ ಆಗೋದು, ಟೈಮೇ ಇರೋದಿಲ್ಲ ಅಂತಲೂ ಸಹ ಆ ರೀತಿಯಾದ ಟೈಮ್ಗಳು ಇದೆ. ಆದರೆ ಈ ರೀತಿ ನಾವು ಕೆಲವು ಸಮಯನ ನಮ್ಮ ಸ್ಕಿನ್ ಕೇರ್ಗೆ ಕೊಟ್ಕೊಂಡ್ರೆ ಸ್ಕಿನ್ನು ಸಹ ಚೆನ್ನಾಗಿರುತ್ತೆ. ನಾನಿಲ್ಲಿ ಅಪ್ಲೈ ಮಾಡ್ಕೊಳ್ತಿರೋದು ಹಾಲನ್ನ ಅಪ್ಲೈ ಮಾಡ್ಕೊಳ್ತಿದ್ದೀನಿ. ಹಾಲು, ಮೊಸರು, ಬೇರೆ ರೀತಿಯಾದ ಮನೆಯಲ್ಲೇ ಅಡುಗೆ ಮನೆಯಲ್ಲಿರುವಂತಹ ಒಂದು ಮೆಟೀರಿಯಲ್ಸ್ನ ನಾನು ಸ್ಕಿನ್ಗೆ ಅಪ್ಲೈ ಮಾಡ್ಕೊಳ್ತೀನಿ. ಹಾಲು ಮುಖಕ್ಕೆ ಹಾಕೋದ್ರಿಂದ ಸಾಫ್ಟ್ ಆಗುತ್ತೆ, ಸಪ್ಪಲ್ ಆಗುತ್ತೆ ಸ್ಕಿನ್ ಆ್ಯಂಡ್ ಪಿಂಪಲ್ಸ್ ಬರೋದಿಲ್ಲ. ನಿಮ್ಮ ಸ್ಕಿನ್ ಯಾವುದು ಅಂತ ನೋಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಆಯಿಲಿ ಸ್ಕಿನ್ ಇರೋರಿಗೆ ಸ್ವಲ್ಪ ಪಿಂಪಲ್ಸ್ ಆಗುವ ಚಾನ್ಸಸ್ ಇರುತ್ತೆ. ನಂದು ಕಾಂಬಿನೇಷನ್ ಸ್ಕಿನ್ ಆಗಿರೋದ್ರಿಂದ ಈ ಹಾಲು ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಸೊ ಹಾಲನ್ನ ಹಾಕ್ಕೊಂಡು ನಾನು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋದರೆ ಒಂದು ಸ್ವಲ್ಪ ಹೊತ್ತು ಹಾಲು ಮುಖದ ಮೇಲೆ ಇರುತ್ತೆ ಆ್ಯಂಡ್ ಚೆನ್ನಾಗಿ ಪೆನಿಟ್ರೇಟ್ ಆಗುತ್ತೆ. ಈ ಒಂದು ಟಿಪ್ನ ನಾನು PU ಇಂದನೂ ಫಾಲೋ ಮಾಡಿದ್ದೀನಿ. ಸೊ ಪಿಂಪಲ್ಸ್ ಯಾವುದೇ ರೀತಿ ಇಲ್ಲ. ಈ ರೀತಿ ಅಪ್ವರ್ಡ್ಸ್ ಡೈರೆಕ್ಷನಲ್ಲಿ ಮಸಾಜ್ ಮಾಡಿಕೊಂಡ್ರೆ ನಮಗೆ ಇನ್ನೂ ವಯಸ್ಸಾಗದೇ ಇರೋ ಥರ ಕಾಣುತ್ತೆ. ಇದೊಂದು ಇಂಪಾರ್ಟೆಂಟ್ ಟಿಪ್, ನೀವು ಇದನ್ನು ಫಾಲೋ ಮಾಡಬಹುದು.
ಎಸ್, ಸ್ವರ್ಣಪ್ರಾಶನ ಹಾಕ್ಸ್ಕೊಳ್ಳೋದಕ್ಕೆ ಬಂದ್ವಿ. ಇಲ್ಲಿ ನೋಡಿ ಅದಿತಿ, ಅದಿತಿ ಹಾಯ್ ಹಾಯ್. 8 ಗಂಟೆ ಆಗಿದೆ. ಸೊ ಸ್ವರ್ಣಪ್ರಾಶನ ಹಾಕಿಸ್ಕೊಂಡು ಮನೆಗೆ ಹೋಗೋದು. ಇವತ್ತು ಅದಿತಿಗೆ ರೆಸಿಪಿ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನೇಲ್ಸ್ ಕಟ್ ಬಗ್ಗೆನೂ ಒಂದು ಅಪ್ಡೇಟ್ ಕೊಡಬೇಕು ಅಂತಂದರೆ ಎಷ್ಟು ದಿನಕ್ಕೆ ಒಂದು ಸಲ ಮಾಡಬೇಕು ಆ್ಯಂಡ್ ಏನೇನು ಟಿಪ್ಸ್ನ ಫಾಲೋ ಮಾಡಬೇಕು ಅಂತ. ಸೊ ಸ್ವರ್ಣಪ್ರಾಶನ ಆದಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅದಿತಿ, ಬಾಯ್.
ಇವತ್ತು ಸ್ವರ್ಣಪ್ರಾಶನ ಹಾಕ್ಸೋದಕ್ಕೆ ಬೇಗನೆ ಹೋದ್ವಿ, ಆದರೆ ತುಂಬ ರಶ್ ಇತ್ತು, ತುಂಬ ಕ್ಯೂ ಇತ್ತು, ಜಾಸ್ತಿ ಮಕ್ಕಳು ಬಂದಿದ್ದರು. ಹೋಪ್ಸ್ ಅವರು ಲೇಟಾಗಿ ಸ್ಟಾರ್ಟ್ ಮಾಡಿದರು ಅಂತ ಅನಿಸುತ್ತೆ. ವೆಯ್ಟ್ ಮಾಡ್ತಿದ್ವಿ. ಅದಿತಿ ಅಲ್ಲಿ ದೇವ್ರಿಗೆಲ್ಲ ನಮಸ್ಕಾರ ಹಾಕಿ ಅಲ್ಲಿ ದೀಪ ಹಚ್ಚಿರ್ತಾರೆ, ಅಲ್ಲೆಲ್ಲ ಹೋಗಿ ನೋಡ್ಕೊಂಡು ಬರ್ತಾಯಿದ್ರು. ಸ್ಲಿಪ್ಪರಲ್ಲಿ ಹೋಗಬಾರ್ದು ಅಂತೆಲ್ಲ ಹೇಳ್ತಾ ಇದ್ದೆ. ಬೋರ್ ಆಗ್ತಿದೆ ಮಮ್ಮ, ಹೋಗೋಣ ಮನೆಗೆ, ಡ್ರಾಪ್ಸ್ ಹಾಕ್ತಾರಾ ಹಾಕಲ್ವಾ ಅಂತೆಲ್ಲ ಕೇಳ್ತಿದ್ರು. ಅವ್ರಿಗೆ ಬೋರ್ ಆಗ್ತಿದೆ ಅಂತ ಅಂದ್ಬಿಟ್ಟು ಬಾ ರೈಮ್ಸ್ ಹಾಡೋಣ ಅಂತ ಅಂದ್ಬಿಟ್ಟು ನಾನು ಅದಿತಿ ರೈಮ್ಸ್ ಆಡ್ತಾ ಇದ್ವಿ ಸ್ವಲ್ಪ ಹೊತ್ತು. ಮಕ್ಕಳು ಇದೇ ಸಮಯದಲ್ಲಿ ಮೊಬೈಲ್ಗೆ ಅಡಿಕ್ಷನ್ ಆಗೋದು. ಆ ಅಡಿಕ್ಷನ್ನ ನಾನಂತೂ ಮಾಡೇ ಇಲ್ಲ.
Roly poly roly poly up up up, roly poly roly poly up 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 up, roly poly roly poly down down down, roly poly roly poly up. ನೀವು ಹೇಳ್ಬೇಕು ಚಿನಿ, ಹೇಳಿ. Roly roly poly roly poly out out out, roly poly roly poly roly poly in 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 in, roly poly roly poly slowly. ಇವಾಗ ನೀನು ಮಾಡಿಸಿ, ನನ್ನ ಕೈಗೆ ಮಾಡಿಸಿ, ನನ್ನ ಕೈಗೆ ಮಾಡಿಸಿ. ಹಾಂ, up up up, roly poly roly poly down down down. Next. Roly poly roly poly slowly. ಐತೆ ಐತೆ ಐತೆ.
ನೋಡಿದ್ರಿ ಅಲ್ವಾ, ಇದೇ ರೀತಿ ನಾನು ಅದಿತಿಗೆ ಆಟ ಆಡಿಸೋದು, ಮೊಬೈಲ್ ಅಂತೂ ಕೊಡಲ್ಲ. ನಾವು ಹೇಗೆ ಅಭ್ಯಾಸ ಮಾಡ್ತೀವೋ ಮಕ್ಕಳು ಅದೇ ರೀತಿ ಅಭ್ಯಾಸ ಆಗ್ತಾರೆ. ಬಂದಮೇಲೆ ಅದಿತಿಗೆ ಬರ್ತಾ ಹಾಗೆ ಕಾಲನ್ನ ತೊಗೊಂಡು ಬಂದ್ವಿ. ಸ್ವಲ್ಪ ಹೊತ್ತು ನೆನೆ ಹಾಕಿ ಅದಿತಿಗೆ ಕಾಲು ಸೂಪ್ನ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು. ಈ ವಿಂಟರ್ ಟೈಮಲ್ಲಿ ಮಕ್ಕಳಿಗೆ ಕಾಲು ಸೂಪ್ ತುಂಬ ಒಳ್ಳೆಯದು. ಕಾಲು ಸೂಪ್ ರೆಸಿಪಿ, ಮಟನ್ ಸೂಪ್ ಮತ್ತು ಚಿಕನ್ ಸೂಪ್ ರೆಸಿಪಿನ ನನ್ನ ಚಾನಲಲ್ಲಿ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನೀವಿನ್ನೂ ಚೆಕ್ ಮಾಡಿಲ್ಲ ಅಂತಂದರೆ ಒಂದ್ಸಲ ಚೆಕ್ ಮಾಡಿ. ವಿಂಟರ್ ಟೈಮಲ್ಲಿ ಮಕ್ಕಳಿಗೆ ಕೋಲ್ಡ್ ಆಗ್ತಾ ಇರುತ್ತೆ, ತುಂಬ ಕಫ ಆಗುತ್ತೆ ಆ್ಯಂಡ್ ಜ್ವರ ಬರುತ್ತೆ ಅಂತ ಸಾಕಷ್ಟು ಜನ ಕೇಳ್ತಿರ್ತೀರ ಅಲ್ವಾ. ಈ ಟಿಪ್ಸ್ನ ನಾವು ಅದಿತಿಗೆ ವಿಂಟರ್ ಟೈಮಲ್ಲಿ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಅಂತಂದರೆ ಹೋದ ವರ್ಷ ವಿಂಟರಲ್ಲೂ ಇದೇ ಫಾಲೋ ಮಾಡಿದ್ದು. ಅದಿತಿಗೆ ಅಷ್ಟು ಸಲೀಸಾಗಿ ಕೋಲ್ಡ್ ಆಗಲ್ಲ. ಸೊ ಅದಕ್ಕೋಸ್ಕರ ಈ ಒಂದು ಕಾಲು ಸೂಪ್ನ ಮಕ್ಕಳಿಗೆ ನೀವು ಕೊಡಬಹುದು. ಇದು ಇಂಪಾರ್ಟೆಂಟ್ ಟಿಪ್ ಮಕ್ಕಳ ಹೆಲ್ತ್ ವಿಚಾರದಲ್ಲಿ. ಯಾಕಂತಂದರೆ ಕೋಲ್ಡ್ ಆದರೆ ಮಕ್ಕಳಿಗೆ ತುಂಬ ಕಷ್ಟ ಆಗುತ್ತೆ, ಅವರ ಒಂದು ವೆಯ್ಟ್ ಸಹ ಕಡಿಮೆ ಆಗಿಬಿಡ್ತಾರೆ, ಊಟ ಬಿಡೋದು ಅದೆಲ್ಲ ಕಾಮನ್ ಆಗಿಬಿಡುತ್ತೆ. ಸೊ ದಯವಿಟ್ಟು precaution is better than cure ಅಂತ ನಂಗೆ ಅನಿಸುತ್ತೆ. ಸೊ ಏನು ಆರೋಗ್ಯ ಕೆಟ್ಟ ಮೇಲೆ ಅದನ್ನು ಮಾಡಿಕೊಡೋದು ಇದನ್ನು ಮಾಡಿಕೊಡೋದಕ್ಕಿಂತ ಆರೋಗ್ಯ ಕೆಡೋದಕ್ಕಿಂತ ಮುಂಚೆನೇ ನಾವು ಮಕ್ಕಳಿಗೆ ಈ ರೀತಿ ರೆಸಿಪೀಸು, ಯಾವ ರೆಸಿಪೀಸ್ನ ಕೊಟ್ಟರೆ ಏನು ಬೆನಿಫಿಟ್ಸ್ ಆಗುತ್ತೆ ಅಂತ ತಿಳ್ಕೊಂಡು ಮಕ್ಕಳಿಗೆ ಅದನ್ನು ಮಾಡಿಕೊಟ್ಟಾಗ ಮಕ್ಕಳ ಆರೋಗ್ಯದಲ್ಲಿ ಸಾಕಷ್ಟು ಚೇತರಿಕೆ ಅನ್ನೋದಕ್ಕಿಂತ ಇಮ್ಯುನಿಟಿ ಚೆನ್ನಾಗಿ ಡೆವಲಪ್ ಆಗುತ್ತೆ. ಇದರಲ್ಲಿ ನಾನು ಕೋಲ್ಡ್ ಟೈಮಲ್ಲಿ ಅಂತಂದರೆ ವಿಂಟರ್ ಟೈಮಲ್ಲಿ ಯಾವುದು ಕೋಲ್ಡು, ಕೆಮ್ಮು, ಕಫ ಈ ರೀತಿಯಾದ ಪ್ರಾಬ್ಲಮ್ಸ್ನ ತಡೆಗಟ್ಟತ್ತೆ, ಬರದೇ ಇರೋ ರೀತಿ ನೋಡ್ಕೊಳ್ಳುತ್ತೆ ಅನ್ನುವಂತಹ ಇಂಗ್ರೀಡಿಯೆಂಟ್ಸ್ನ ನಾನು ಈ ಸೂಪ್ಗೆ ಯೂಸ್ ಮಾಡ್ತೀನಿ. ಸಾಕಷ್ಟು ರೆಸಿಪೀಸ್ಗಳಿದೆ ವಿಂಟರ್ ಟೈಮಲ್ಲಿ, ಬೇಸಿಗೆ ಟೈಮಲ್ಲಿ ಕೊಡುವಂಥದ್ದು. ಇದು ವಿಂಟರ್ ಟೈಮಲ್ಲಿ ಕೊಡುವಂತಹ ಸೂಪ್. ನೀವಿನ್ನೂ ಚೆಕ್ ಮಾಡಿಲ್ಲ ಅಂತಂದರೆ ನನ್ನ ಚಾನೆಲಲ್ಲಿ ಪ್ಲೇಲಿಸ್ಟಲ್ಲಿ ಬೇಬಿ ಫುಡ್ ರೆಸಿಪೀಸ್ ಒಂದು ಇದರಲ್ಲಿ ಇದೆ, ನೀವು ಹೋಗಿ ಚೆಕ್ ಮಾಡ್ಬೋದು. ತುಂಬ ಚೆನ್ನಾಗಿತ್ತು. ಬಿಸಿ ಬಿಸಿ ಸೂಪ್ನ ಮಕ್ಕಳಿಗೆ ಕೊಟ್ಟರೆ ಇದರಲ್ಲಿ ಅನ್ನ ಸಹ ಅದಿತಿಗೆ ಇಷ್ಟ ಆಗುತ್ತೆ, ಮುದ್ದೆ ಸಹ ಅದಿತಿಗೆ ಇಷ್ಟ ಆಗುತ್ತೆ. ಇದರಲ್ಲಿ ಅದಿತಿಗೆ ಸ್ವಲ್ಪ ಖಾರ ಕಡಿಮೆ ಇರುತ್ತೆ. ಸೂಪೆಲ್ಲ ಕಂಪ್ಲೀಟ್ ನಾವು ಎಷ್ಟು ಕೂಗಿಸ್ಕೊಳ್ಬೇಕು ವಿಷಲ್ನ ಅಷ್ಟು ಕೂಗಿಸ್ಕೊಂಡಾದ್ಮೇಲೆ ಸ್ವಲ್ಪ ತೆಗೆದಿಟ್ಟು ನಾನು ಅದಾದಮೇಲೆ ಮನೆಯವ್ರಿಗೆ ಅಂತ ಖಾರ ಹಾಕ್ತೀನಿ. ಅದಿತಿಗೆ ಕೋಲ್ಡು, ಕಾಫು ಈ ವಿಂಟರಲ್ಲೂ ಬಂದಿಲ್ಲ ಅಂತಂದರೆ ಈ ಟಿಪ್ಪು ಒನ್ ಅಮಾಂಗ್ ಹೆಲ್ತ್ ವಿಚಾರದಲ್ಲಿ ನಾನು ಫಾಲೋ ಮಾಡೋದು. ಸೂಪ್ನ ಎಲ್ಲ ರೆಡಿ ಮಾಡಿ ಅದಿತಿಗೆ ಊಟ ಮಾಡಿಸಿ ಸ್ವಲ್ಪ ಹೊತ್ತು ನಿದ್ದೆ ಸಹ ಮಾಡಿ ಅದಿತಿ ಎದ್ರು ಲಾಂಗ್ ನ್ಯಾಪ್ನ ತೊಗೊಂಡು. ಇವತ್ತು ನಾನು ನಿಮಗೆ ಇಂಪಾರ್ಟೆಂಟ್ ಟಿಪ್ನ ಯಾವುದನ್ನು ಶೇರ್ ಮಾಡ್ತಿದ್ದೀನಿ ಅಂತಂದರೆ, ಮಕ್ಕಳ ಒಂದು ಉಗುರಿನ ಆರೋಗ್ಯ ಯಾವಾಗ ಕಟ್ ಮಾಡಬೇಕು, ಏನೇನು ಟಿಪ್ಸ್ನ ಫಾಲೋ ಮಾಡಬೇಕು ಆ್ಯಂಡ್ ನೇಲ್ ಕಟರ್ಸ್ನ ಯಾವ್ದನ್ನ ಯೂಸ್ ಮಾಡಿದ್ರೆ ಬೆಸ್ಟು, ಅದರ ಒಂದು ಇದನ್ನು ಹೇಗೆ ಇಟ್ಕೊಳ್ಬೇಕು, ಯಾವ ರೀತಿ ಆ ಒಂದು ನೇಲ್ ಕಟರ್ಸ್ನ ನಾವು ಸೇಫ್ಟಿಯಾಗಿ ಇಟ್ಕೊಳ್ಬೇಕಾಗತ್ತೆ, ಅದನ್ನು ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಿತಿಗೆ ನಾನು 15 ಡೇಸ್ ಒನ್ಸ್ ಕಟ್ ಮಾಡ್ತೀನಿ. ಮಂಗಳವಾರ, ಶುಕ್ರವಾರ ಎಲ್ಲ ಕಟ್ ಮಾಡಲ್ಲ. ಭಾನುವಾರ ಒಂದಿನ ಕಟ್ ಮಾಡ್ತೀನಿ, ಇಲ್ಲ ಭಾನುವಾರ ಮಿಸ್ ಆದರೆ ಬುಧವಾರ ಅಂತೂ ಕಂಪಲ್ಸರಿ ಕಟ್ ಮಾಡಿಬಿಡ್ತೀನಿ. ಮಕ್ಕಳಿಗೆ ನಾವು ಉಗುರನ್ನು 15 ಡೇಸ್ ಒನ್ಸ್ ಕಟ್ ಮಾಡ್ಬೋದು. ಇನಿಷಿಯಲಿ ಅಂತಂದರೆ ಹುಟ್ಟಿದಾಗ್ಲಿಂದ ಒಂದು ವರ್ಷದವರೆಗೂ ವೀಕ್ಲಿ ಒನ್ಸ್ ಕಟ್ ಮಾಡಬೇಕಾಗತ್ತೆ. ಯಾಕಂತಂದರೆ ಆವಾಗ ಮಕ್ಕಳ ಉಗುರಿನ ಗ್ರೋತ್ ತುಂಬ ಜಾಸ್ತಿ ರ್ಯಾಪಿಡಾಗಿ ಗ್ರೋತ್ ಆಗ್ತಿರುತ್ತೆ. ನೇಲ್ ಕಟ್ಟರ್ ನಾನು ಅದಿತಿಗೆ ಯೂಸ್ ಮಾಡ್ತಿರೋದು ಬೇಬಿ ನೇಲ್ ಕಟ್ಟರ್. ಅಂತಂದರೆ ನೋಡೋದಕ್ಕೆ ಸೇಮ್ ಆಗೇ ಇರುತ್ತೆ, ಆದರೆ ಕಟ್ ಮಾಡ್ತೀವಲ್ಲ ಆ ಜಾಗದಲ್ಲಿ ಸ್ವಲ್ಪ ಬ್ಲಂಡ್ ಆಗಿರುತ್ತೆ, ಅಂತಂದರೆ ಅಷ್ಟು ಶಾರ್ಪ್ ಇರೋದಿಲ್ಲ. ಈ ಉಗುರು ಕಟ್ ಮಾಡೋ ವಿಷಯದಲ್ಲೂ ತುಂಬ ಮಿತ್ಸ್ಗಳಿದೆ. ಮಗುಗೆ ಉಗುರೇ ಕಟ್ ಮಾಡಬಾರ್ದು, ಹಾಗೆ ಉದ್ದ ಇದ್ದರೂ ಪರವಾಗಿಲ್ಲ, ಬಾಯಲ್ಲಿ ಕಟ್ ಮಾಡಬೇಕು, ನೇಲ್ ಕಟ್ಟರ್ನ ಯೂಸ್ ಮಾಡಬಾರ್ದು, ಹಾಗೆ ಹೀಗೆ ಅಂತ. ನಾನು ಯಾವುದನ್ನು ಫಾಲೋ ಮಾಡಿಲ್ಲ. ಅದಿತಿನ ಹಾಸ್ಪಿಟಲಿಂದ ಕರ್ಕೊಂಡು ಬಂದ ತಕ್ಷಣವೇ ನಾವು ಉಗುರನ್ನ ಕಟ್ ಮಾಡಿದ್ವಿ. ಈ ಮಿತ್ಸ್ನ ಫಾಲೋ ಮಾಡಿದ್ರೆ ಮಕ್ಕಳಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಮಕ್ಕಳು ಕಣ್ಣಿಗೆ ಉಗುರನ್ನ ಟಚ್ ಮಾಡ್ಕೊಂಡು ಬಿಡ್ತಾರೆ ಅಥವಾ ಸ್ಕಿನ್ಗೆ ಸ್ಕ್ರ್ಯಾಚಸ್ ಎಲ್ಲ ಮಾಡ್ಕೊಂಡು ಬಿಡ್ತಾರೆ. ಅದೆಲ್ಲ ಸೇಫ್ ಆಗಿರೋದಿಲ್ಲ ಖಂಡಿತವಾಗ್ಲೂ. ಆ್ಯಂಡ್ ಈ ಒಂದು ಆಟ ಆಡೋ ಟೈಮಲ್ಲಿ ಅಂತಂದರೆ 2 ವರ್ಷ ಆದಮೇಲೆ ಮಕ್ಕಳು ತುಂಬ ಎಕ್ಸ್ಪ್ಲೋರ್ ಮಾಡ್ತಾರೆ, ಎಲ್ಲ ಕಡೆ ಟಚ್ ಮಾಡ್ತಿರ್ತಾರೆ. ಉಗ್ರಲ್ಲಿ ಅಕಸ್ಮಾತು ಜರ್ಮ್ಸು ಉಗುರು ಒಳಗಡೆ ಸೇರಿಕೊಂಡು ಮಕ್ಕಳು ಬಾಯಿಗೆ ಕೈ ಹಾಕ್ತಿರ್ತಾರೆ, ಹ್ಯಾಂಡ್ ವಾಶ್ ಮಾಡ್ದೇನೆ ಕೆಲವೊಂದು ಸಲ. ಅಂತಹ ಸಮಯದಲ್ಲಿ ಮಕ್ಕಳಿಗೆ ಆರೋಗ್ಯ ಸಮಸ್ಯೆನೂ ಸಹ ಜಾಸ್ತಿ ಕಾಡುತ್ತೆ. ಮಕ್ಕಳಿಗೆ ಬೇಗ ಇನ್ಫೆಕ್ಷನ್ ಆಗೋದು, ಜರ್ಮ್ಸು, ಬ್ಯಾಕ್ಟೀರಿಯಾ ಎಲ್ಲ ಮಕ್ಕಳ ಹೊಟ್ಟೆನೂ ಸಹ ಕೆಡ್ಸತ್ತೆ. ಆ ರೀತಿ ಆಗಬಾರ್ದು ಅಂತಂದರೆ ನಾವು 15 ಡೇಸ್ ಒನ್ಸ್ ಮಕ್ಕಳ ಉಗುರನ್ನ ಕಟ್ ಮಾಡಬೇಕು. ಕೆಲವು ಮಕ್ಕಳುಗಳ ಉಗುರು ನೋಡಿದಾಗ ನಾವು ತುಂಬ ಕೊಳೆ ಇರುತ್ತೆ, ಉಗುರೇ ಕಟ್ ಮಾಡಿರೋದಿಲ್ಲ. ಆ ರೀತಿ ಮಾಡಿದ್ರೆ ಅದು ಮಕ್ಕಳ ಹೆಲ್ತ್ ಮೇಲೂ ತುಂಬ ಇಂಪ್ಯಾಕ್ಟ್ ಆಗುತ್ತೆ.
ನೀವು ನಿಮ್ಮ ಮಕ್ಕಳ ಉಗುರನ್ನ ಹೇಗೆ ಕಟ್ ಮಾಡ್ತಿದ್ದೀರಾ, ಯಾವ ಟಿಪ್ಸ್ನ ಫಾಲೋ ಮಾಡ್ತಿದ್ದೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಅದಿತಿಗೆ 15 ಡೇಸ್ ಒನ್ಸ್ಗೆ ನಾನು ಕಟ್ ಮಾಡೇ ಮಾಡ್ತೀನಿ. ಆ್ಯಂಡ್ ಈ ರೀತಿ ಕಟ್ ಮಾಡಿದ್ಮೇಲೆ, ಅಂದರೆ ಅದೇ ಒಂದು ನೇಲ್ ಕಟ್ಟರಲ್ಲಿ ನಮಗೆ ಫೈಲ್ ಥರ ಕೊಟ್ಟಿರ್ತಾರಲ್ಲ, ಅಂತಂದರೆ ನಾವು ಶೇಪ್ ಮಾಡ್ಕೊಳ್ಳೋದು, ಅದನ್ನು ಸಹ ನಾನು ಸ್ವಲ್ಪ ಶೇಪ್ ಮಾಡ್ತೀನಿ ಅದಿತಿ ಕೈ ಮತ್ತು ಕಾಲಿನ ಉಗುರು. ನಾನು ಅದಿತಿ ಏನೇ ಕೆಲಸ ಮಾಡಬೇಕಂದ್ರೂ ಎಂಜಾಯ್ ಮಾಡಿಕೊಂಡು ಮಾತಾಡ್ಕೊಂಡು ಮಾಡ್ತೀವಿ. ನಂಗೆ ಯಾವುದೇ ರೀತಿ ಬಾ ಅದಿತಿ ಕುತ್ಕೋ ಮಾಡಿಸ್ಕೋ ಅಂತ ನನಗೆ ಅದಿತಿಗೆ ಪ್ರೆಷರ್ ಕೊಡೋದಾಗಲಿ ನನಗೆ ಪ್ರೆಷರ್ ತೊಗೊಳ್ಳೋದಾಗಲಿ ಅದಿರೋದೇ ಇಲ್ಲ. ಈ ರೀತಿ ಕಂಪ್ಲೀಟ್ ನೇಲ್ಸ್ ಎಲ್ಲ ಕಟ್ಟಾದಮೇಲೆ ಫೈಲ್ ಇರುತ್ತಲ್ಲ, ಅದರಲ್ಲಿ ನಾನು ಸ್ವಲ್ಪ ಶೇಪ್ ಮಾಡ್ಕೊಳ್ತೀನಿ. ಯಾಕೆ ಅಂತಂದರೆ ಕೆಲವೊಂದು ಸಲ ಕೆಲವು ಚಿಕ್ಕ ಚಿಕ್ಕದು ಶಾರ್ಪಾಗಿ ನೇಲ್ಸ್ ಬೆರಳಲ್ಲೇ ಉಳಿದ್ಬಿಟ್ಟಿರುತ್ತೆ. ಇದರಿಂದ ಮಗುಗೆ ಅಗೇನ್ ಸ್ಕಿನ್ ಮೇಲೆ ಮಾರ್ಕ್ ಆಗಿಬಿಡುತ್ತೆ. ಮಗು ಏನಾದರೂ ಕೈನ ಮುಖದ ಮೇಲೆ ಏನಾದರೂ ಈ ರೀತಿ ಮಾಡಿಕೊಂಡ್ರೆ. ಮಕ್ಕಳು ಫ್ರೀಕ್ವೆಂಟಾಗಿ ಲೂಸ್ ಮೋಷನ್ ಆಗುತ್ತೆ, ಹೊಟ್ಟೆ ನೋವು ಬರುತ್ತೆ, ಆರೋಗ್ಯ ಸಮಸ್ಯೆ ಆಗುತ್ತೆ ಅಂತ ನಾವು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀವಿ, ಏನೇನೋ ಯೋಚನೆ ಮಾಡ್ತೀವಿ. ಆದರೆ ಬೇಸಿಕ್ಕಾಗಿ ಮನೆಯಲ್ಲೇ ಸುರಕ್ಷಿತವಾಗಿ ನಾವು ಪ್ರಿಕಾಷನ್ಸ್ನ ತಗೊಂಡ್ರೆ ಮಕ್ಕಳ ಆರೋಗ್ಯದಲ್ಲಿ ಅಷ್ಟು ಸಮಸ್ಯೆ ಕಾಡೋದಿಲ್ಲ. ಆ ಒಂದು ಪ್ರಿಕಾಷನ್ಸಲ್ಲಿ ಉಗುರು ಸಹ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮಕ್ಕಳ ಉಗುರಿನ ಆರೋಗ್ಯ, ಅದನ್ನು ಹೇಗೆ ಕಟ್ ಮಾಡ್ತೀವಿ, ಎಷ್ಟು ಫ್ರೀಕ್ವೆಂಟಾಗಿ ಕಟ್ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮಕ್ಕಳು ಉಗುರನ್ನು ಜಾಸ್ತಿ ಬಿಡೋದು, ಅದರಲ್ಲಿ ಕೊಳೆ ಸೇರಿಕೊಂಡು ಆ ಉಗುರನ್ನು ಮಕ್ಕಳು ಬಾಯಿಗೆ ಹಾಕೊಂಡಾಗ ಮಕ್ಕಳ ಆರೋಗ್ಯದಲ್ಲಿ ಖಂಡಿತವಾಗ್ಲೂ ಎಡವಟ್ಟು ಆಗೇ ಆಗುತ್ತೆ. ಅದಿತಿಯ ಆರೋಗ್ಯ ಚೆನ್ನಾಗಿರಬೇಕು, ಅದಿತಿ ಹೆಲ್ದಿಯಾಗಿರಬೇಕು ಅಂತಂದರೆ ಇದೇ ರೀತಿ ನಾನು ಸಾಕಷ್ಟು ಟಿಪ್ಸ್ಗಳನ್ನ ಫಾಲೋ ಮಾಡ್ತೀನಿ. ಅದರಲ್ಲಿ ಉಗುರಿನ ಆರೋಗ್ಯನೂ ಸಹ ಒಂದು. ಈ ನೇಲ್ ಕಟರ್ನ ಯೂಸ್ ಮಾಡಿದ ತಕ್ಷಣವೇ ಅದಿತಿಗೆ ಮಾತ್ರ ಇದನ್ನು ಯೂಸ್ ಮಾಡ್ತಿರೋದು. ಸೊ ಬೇಬಿ ನೇಲ್ ಕಟರ್ ಆಗಿರೋದ್ರಿಂದ ಇದನ್ನು ಬಿಸಿನೀರಲ್ಲಿ ವಾಶ್ ಮಾಡಿ ಎತ್ತಿಡ್ತೀನಿ. ಅಗೇನ್ ನಾನು ನೆಕ್ಸ್ಟ್ ಟೈಮ್ ಯೂಸ್ ಮಾಡೋದಕ್ಕಿಂತ ಮುಂಚೆನೂ ಸಹ ನಾನು ಬಿಸಿನೀರಲ್ಲಿ ಇದನ್ನು ವಾಶ್ ಮಾಡಿ ಸ್ವಲ್ಪ ಹೊತ್ತು ನೆನೆ ಹಾಕಿ ಅದಾದಮೇಲೆ ನಾನು ಅದಿತಿಗೆ ಯೂಸ್ ಮಾಡೋದು. ನೀವು ಇದೇ ಟಿಪ್ನ ಫಾಲೋ ಮಾಡಿ, ಇದರಿಂದ ಮಕ್ಕಳಿಗೆ ಯಾವುದೇ ರೀತಿ ಇನ್ಫೆಕ್ಷನ್ ಸಹ ಆಗೋದಿಲ್ಲ. ಇದಾಗಿತ್ತು ಇವತ್ತಿನ ಸಿಂಪಲ್ ವ್ಲಾಗ್. ನೀವಿನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. Love you all.